ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿನೂ ದುಡಿತಾ ಇರೋದು ತಿಂಗಳ ಕೊನೆಗೆ ಕಾಣೋ ಸಂಬಳಕ್ಕಾಗಿ, ಸ್ಯಾಲ್ರಿಗಾಗಿ. ಈ ಸ್ಯಾಲ್ರಿ ಕುರಿತಂತೆ ಮೋದಿ ಸರ್ಕಾರ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದೆ. ಮತ್ತೊಮ್ಮೆ ಕಂಪನಿಗಳು ಸ್ಯಾಲ್ರಿ ಏರಿಕೆ ಮಾಡದಿರೋದು ಗಂಭೀರ ಕಳವಳ ಅಂತ ಕರೆದಿದೆ. ಕಾರ್ಪೊರೇಟ್ ಕಂಪನಿಗಳಿಗೆ ಚಾಟಿ ಬೀಸಿದೆ. ಬಜೆಟ್ ಹಿನ್ನೆಲೆಯಲ್ಲಿ ಹಣಕಾಸು ಇಲಾಖೆ ಆರ್ಥಿಕ ಸಮೀಕ್ಷೆ ರಿಲೀಸ್ ಮಾಡಿದ್ದು ಮೈಗಳ್ಳತನ ತೋರಿಸ್ತಿರೋ ಕಂಪನಿಗಳಿಗೆ ಮತ್ತೆ ಉಗಿದಿದೆ. ಹಾಗಿದ್ರೆ ಏನಿದು ಆರ್ಥಿಕ ಸಮೀಕ್ಷೆ? ಮೋದಿ ಸರ್ಕಾರ ಹೇಳಿರೋದೇನು? ಆರ್ಥಿಕ ಸಮೀಕ್ಷೆಯಲ್ಲಿ ಏನೇನಿದೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, Economic Survey ಆಫ್ ಇಂಡಿಯಾ ಅಥವಾ ಹಣಕಾಸು ಸಮೀಕ್ಷೆ ಅನ್ನೋದು ಭಾರತದ ಆರ್ಥಿಕ ಜಾತಕ ಇದ್ದಂತೆ. ಪ್ರತಿ ಬಜೆಟ್ ಹಿಂದಿನ ದಿನ ಹಣಕಾಸು ಸಚಿವರು ಲೋಕಸಭೆಯಲ್ಲಿ ಇದನ್ನು ಪ್ರೆಸೆಂಟ್ ಮಾಡ್ತಾರೆ. ಈ ವರ್ಷ ಭಾರತದ ಆರ್ಥಿಕತೆ ಹೇಗಿತ್ತು, ಏನೇನಾಯಿತು, ಅಚೀವ್ಮೆಂಟ್ಸ್ ಏನು, ಹೊಡೆತ ಬಿದ್ದಿದೆಯಲ್ಲಿ ಏನು ಪಾಠ ಕಲಿಬೇಕು, ಮುಂದಿನ ಭವಿಷ್ಯ ಹೇಗಿರುತ್ತೆ, ಹೀಗೆ ಇಡೀ ಆರ್ಥಿಕ ವ್ಯವಸ್ಥೆ ಬಗ್ಗೆ ಪಕ್ಷಿ ನೋಟ ಕೊಡುತ್ತೆ. ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರನ್ನ ತಯಾರು ಮಾಡಿರ್ತಾರೆ. ಸಂಸತ್ನಲ್ಲಿ ರಾಷ್ಟ್ರಪತಿ ಭಾಷಣದ ನಂತರ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಸಮೀಕ್ಷೆ ಮಂಡಿಸಲಾಗುತ್ತೆ. ಇವತ್ತು ಕೂಡ ಹಣಕಾಸು ಸಚಿವೆ Nirmala Sitharaman ಅವರು 2025ರ ಎಕನಾಮಿಕ್ ಸರ್ವೆಯನ್ನು ಮಂಡಿಸಿದ್ದಾರೆ. ಇದರಲ್ಲಿ ಈ ಸ್ಯಾಲ್ರಿ ಬಗ್ಗೆ ಮುಖ್ಯವಾಗಿ ಪ್ರಸ್ತಾಪ ಮಾಡಲಾಗಿದೆ. ಸ್ಯಾಲ್ರಿ ಕುಸಿತ ಗಂಭೀರ ಕಳವಳ. ಈ ಹಿಂದೆನೇ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರ ನಾಗೇಶ್ವರನ್ ಅವರು ಕಾರ್ಪೊರೇಟ್ ಕಂಪನಿಗಳ ಈ ಸ್ಯಾಲ್ರಿ ಕೊಡೋಕೆ ಹಿಂಜರಿತಿರೋದ್ರ ಬಗ್ಗೆ ಟೀಕೆ ಮಾಡಿದರು. ಈಗ ಅವರೇ ಈ ಸರ್ವೆ ರೆಡಿ ಮಾಡಿರೋದ್ರಿಂದ ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ಒಂದು ಕಡೆ ಕಂಪನಿಗಳ ಪ್ರಾಫಿಟ್ ಏರ್ತಾ ಇದೆ. GDPಗೆ ಕಂಪೇರ್ ಮಾಡಿದ್ರೆ 2003ರಲ್ಲಿ ನಿಫ್ಟಿ 500 ಕಂಪನಿಗಳು 2.1% ಲಾಭ ಮಾಡ್ಕೋತಾ ಇದ್ವು. ಈಗ ಅದು 4.8%ಗೆ ಏರಿಕೆಯಾಗಿದೆ. ಕಳೆದ 4 ವರ್ಷದಲ್ಲಿ ಎಬಿಟಾ ಮಾರ್ಜಿನ್ ಕೂಡ 22% ಇದೆ. ಆದರೆ ಉದ್ಯೋಗಿಗಳ ಸ್ಯಾಲ್ರಿ ಮಾತ್ರ ಸ್ಟ್ಯಾಗ್ನೆಂಟ್ ಆಗಿದೆ. ಅದರಲ್ಲೂ IT ಕಂಪನಿಗಳ ಎಂಟ್ರಿ ಲೆವೆಲ್ನಲ್ಲಂತೂ ನಿಂತೇ ಹೋಗಿದೆ. ಇದು ತುಂಬ ಕಳವಳಕಾರಿ ವಿಚಾರ ಅಂತ Economic Survey ಹೇಳಿದೆ. ಹಾಗೆ SBIನ ವರದಿ ಉಲ್ಲೇಖ ಮಾಡಿ 4,000 ಲಿಸ್ಟೆಡ್ ಕಂಪನಿಗಳ ಆದಾಯ 6% ಜಂಪ್ ಆಗ್ತಾ ಇದೆ. ಆದರೆ ಉದ್ಯೋಗ ಸೃಷ್ಟಿ ಮಾತ್ರ 17%ನಿಂದ 13% ಕುಸಿದಿದೆ. ಕಂಪನಿಗಳು ಭರ್ಜರಿ ಕಾಸ್ಟ್ ಕಟ್ಟಿಂಗ್ ಮಾಡ್ತಿವೆ. ಇದರಿಂದ ಎಕಾನಮಿಗೆ ಏಟು ಬೀಳುತ್ತೆ, ಡಿಮಾಂಡ್ ಡೌನ್ ಆಗುತ್ತೆ. ಕಂಪನಿಗಳು ಲಾಭವನ್ನು ಉದ್ಯೋಗಿಗಳಿಗೂ ಹಂಚಬೇಕು. ಆಗ ಮಾತ್ರ ಜನ ಖರ್ಚು ಮಾಡೋದು ಹೆಚ್ಚಾಗಿ ಎಕಾನಮಿ ಚಿಗುರೋಕೆ ಸಾಧ್ಯ, ಚಿಮ್ಮೋಕೆ ಸಾಧ್ಯ, ಹೂಡಿಕೆ ಬರೋಕೆ ಸಾಧ್ಯ. ನಿಮ್ಮ ಪ್ರೊಡಕ್ಷನ್ ಜಾಸ್ತಿಯಾಗಿ ಆ ಪ್ರೊಡಕ್ಷನ್ ಜಾಸ್ತಿ ಮಾಡಿರೋದನ್ನು ಜನ ಖರೀದಿ ಮಾಡೋಕೆ ಸಾಧ್ಯ ಅವ್ರ ಹತ್ರ ದುಡ್ಡಿದ್ದಾಗ ಅಂತ ಸರ್ಕಾರ ಕಂಪನಿಗಳಿಗೆ ಹೇಳಿದೆ. ಜಾಸ್ತಿ ಮಾಡಿರಿ, ಸ್ಯಾಲ್ರಿ ಜಾಸ್ತಿ ಕೊಡ್ರಿ ಅಂತ. ವರ್ಷಕ್ಕೆ 78 ಲಕ್ಷ ಉದ್ಯೋಗ ಸೃಷ್ಟಿ. ಇನ್ನು Economic Survey 2026ರ ಹಣಕಾಸು ವರ್ಷದಲ್ಲಿ ಭಾರತದ GDP 6.3, 6.8ರ ರೇಟ್ನಲ್ಲಿ ಗ್ರೋ ಆಗುತ್ತೆ ಅಂತ ಹೇಳಿದೆ. ಅಂದರೆ ವರ್ಲ್ಡ್ ಬ್ಯಾಂಕಿಂತ ಕಡಿಮೆ ಪ್ರಿಡಿಕ್ಟ್ ಮಾಡಿದ್ದಾರೆ. World Bank 6.7% ಗ್ರೋತ್ ರೇಟನ್ನು ಅಂದಾಜು ಮಾಡಿತ್ತು. ಆದರೆ ಕೇಂದ್ರ ಸರ್ಕಾರ ಚೂರು ಕಮ್ಮಿನೇ ಹೇಳಿದೆ. ಲೋವರ್ ಎಂಡ್ 6.3 ಇದೆ ಇಲ್ಲಿಗ.
6.3ರಿಂದ 6.8 ತನಕನೂ ಹೇಳಿದ್ದಾರೆ. ಅಂದರೆ ಬಹಳ ವ್ಯತ್ಯಾಸ ಇಲ್ಲ. IMF ಕೂಡ ಅದೇ ರೀತಿ ಅದೇ ರೇಂಜಲ್ಲೇ ಹೇಳಿದಲ್ಲ. IMF 6.5% ರೇಂಜ್ನಲ್ಲಿ ಭಾರತದ ಎಕಾನಮಿ ಗ್ರೋ ಆಗ್ಬೋದು ಅಂತ ಹೇಳಿತ್ತು. ಜೊತೆಗೆ 2047ರಲ್ಲಿ ವಿಕಸಿತ ಭಾರತ ಸಾಧ್ಯ ಆಗಬೇಕು ಅಂದರೆ ಅಭಿವೃದ್ಧಿ ಹೊಂದಿದ ಭಾರತ ನಾವು ಕನಸು ನನಸಾಗಬೇಕು ಅಂತ ಹೇಳಿದ್ರೆ ಸುಮಾರು 2 ದಶಕ 8% ರೇಟ್ನಲ್ಲಿ ನಾವು ಓಡಬೇಕು ಅಂತ Economic Survey ಹೇಳಿದೆ. ಇದಕ್ಕೆ ಹೂಡಿಕೆ ಈಗಿನ GDPಯ 31%ನಿಂದ 35%ಗೆ ರೀಚ್ ಆಗಬೇಕು ಅಂತ ಹೇಳಿದೆ. ಅಲ್ಲದೆ 2030ರವರೆಗೆ ನಾವು ವರ್ಷಕ್ಕೆ ಕೃಷಿಯೇತರ ಕ್ಷೇತ್ರಗಳಲ್ಲಿ 78.5 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸ್ತಾ ಹೋಗಬೇಕು ಅಂತ ಹೇಳಿದೆ. ಟೋಲ್ಗೆ ಟಾಟಾ, ತಡೆರಹಿತ ಓಟ. 2029ರ ಆರ್ಥಿಕ ವರ್ಷದ ಒಳಗೆ ಎಲ್ಲ ನ್ಯಾಷನಲ್ ಹೈವೇಸ್, ಹೈಸ್ಪೀಡ್ ಕಾರಿಡಾರ್ಗಳಿಂದ ಟೋಲ್ ಪ್ಲಾಜಾಗಳನ್ನು ಎತ್ತಂಗಡಿ ಮಾಡಬೇಕು ಅಂತ ಸರ್ವೆ ಹೇಳಿದೆ. ವಾಹನ ಸವಾರರಿಗೆ ಅನುಕೂಲ ಮಾಡಿಕೊಡೋ ದೃಷ್ಟಿಯಿಂದ ಟೋಲ್ ಕಲೆಕ್ಷನ್ ಡಿಜಿಟಲೈಸ್ ಮಾಡೋ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ. ಹಾಗೆ AI, ಭಾರತದಲ್ಲಿ ಸದ್ಯ ಕಡಿಮೆ ಸ್ಕಿಲ್ ಇರೋ ವರ್ಕ್ ಫೋರ್ಸ್ ಇದೆ. ಅವರ ಉದ್ಯೋಗ AIನಿಂದ ಹೋಗೋ ಸಾಧ್ಯತೆ ಇರೋದು ಸರ್ವೆನಲ್ಲೂ ಹೈಲೈಟ್ ಆಗಿದೆ. ಇದೇ ಕಾರಣಕ್ಕೆ ವರ್ಕ್ ಫೋರ್ಸ್ ಅನ್ನ ಮೀಡಿಯಂ ಮತ್ತು ಹೈಲಿ ಸ್ಕಿಲ್ಡ್ ವರ್ಕ್ ಫೋರ್ಸ್ ಆಗಿ ಅಪ್ಗ್ರೇಡ್ ಮಾಡಬೇಕು. AI ಅವ್ರನ್ನ ರಿಪ್ಲೇಸ್ ಮಾಡೋದ್ರ ಬದಲು AI ಅವರ ಕೆಲಸಕ್ಕೆ ಹೆಲ್ಪ್ ಮಾಡೋ ರೀತಿ ಆಗಬೇಕು. ಆ ರೀತಿ ಮನುಷ್ಯರ ಸ್ಕಿಲ್ಸ್ ಅಪ್ಗ್ರೇಡ್ ಆಗಬೇಕು ಅಂತ Economic Survey ಅಭಿಪ್ರಾಯಪಟ್ಟಿದೆ. ಇದಕ್ಕೆ ನಮ್ಮ ದೇಶದ ಕಾಲೇಜುಗಳು, ಅಲ್ಲಿರೋ ಲೆಕ್ಚರರ್ಸ್ ಮತ್ತು ಕಾಲೇಜಿಗೆ ಓದಕ್ಕೆ ಹೋಗೋ ವಿದ್ಯಾರ್ಥಿಗಳು ಚೂರು ಗಮನ ಕೊಟ್ಟಿದ್ರಲ್ಲಿ ವರ್ಕ್ ಮಾಡಿದ್ರೆ ಆಯಿತು ಅಷ್ಟೇ. ಇದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ಫೋಕಸ್ ಮಾಡಬೇಕು ಅಷ್ಟೇ. ಇರಲಿ. ಜೊತೆಗೆ AI ವಿಚಾರವಾಗಿ ಕಾರ್ಪೊರೇಟ್ ಸೆಕ್ಟರ್ ಮೇಲೆ ಹೆಚ್ಚಿನ ರೆಸ್ಪಾನ್ಸಿಬಿಲಿಟಿ ಇದೆ. ಒಂದು ವೇಳೆ ಕಂಪನಿಗಳು AI integration ಮಾಡ್ಕೊಳ್ಳೋದ್ರಲ್ಲಿ ಎಚ್ಚರ ವಹಿಸಲಿಲ್ಲ ಅಂತ ಹೇಳಿದ್ರೆ, ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿಲ್ಲ ಅಂದರೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸ್ಟ್ರಾಟಜಿಕ್ ಆಗಿ ಪ್ಲಾನ್ ಮಾಡಿದ್ರೆ AI ಒಂದು ಬಿಕ್ಕಟ್ಟಿನ ರೀತಿ ಅಲ್ಲ, ಆರ್ಥಿಕ ಪರಿವರ್ತನೆಯ ಟೂಲ್ ಆಗಿ ಯೂಸ್ ಮಾಡ್ಕೋಬೋದು. ಆ ಮೂಲಕ ಆಟೋಮೇಷನ್ ಜಾಸ್ತಿ ಆಗ್ತಿರೋ ಜಗತ್ತಲ್ಲಿ ಭಾರತವು ಡಾಮಿನೇಟ್ ಮಾಡ್ಬೋದು ಅಂತ ಹೇಳಿದೆ. ಎಕಾನಮಿ ಬಿಟ್ಟು ಮಾರ್ಕೆಟ್ ಓಡಬಾರ್ದು. ಇನ್ನು ಫಿನಾನ್ಷಿಯಲ್ ಮಾರ್ಕೆಟ್ಗಳು ಅಂದರೆ Stock Market, ಬಾಂಡ್ ಮಾರ್ಕೆಟ್ಗಳು ಬಿಸ್ನೆಸ್ಗಳಿಗೆ ಹೂಡಿಕೆ ಕೊಡೋದ್ರಲ್ಲಿ ದೊಡ್ಡ ಪಾತ್ರ ವಹಿಸ್ತವೆ. ಆದರೆ ಈ ಫಿನಾನ್ಷಿಯಲ್ ಮಾರ್ಕೆಟ್ಗಳ ಬೆಳವಣಿಗೆಯ ಪ್ರಮಾಣ ವಿಪರೀತ ಆಗಬಾರ್ದು, ಇದರಿಂದ ಆರ್ಥಿಕತೆಗೆ ಹಾನಿಯಾಗುತ್ತೆ ಅಂತ ಹೇಳಿದ್ದಾರೆ ಇವರು. ಹಾಗಾಗಿ ಅವಶ್ಯಕತೆ ಇರುವಷ್ಟು ಎಕಾನಮಿ ಯಾವ ವೇಗದಲ್ಲಿ ಗ್ರೋ ಆಗ್ತಿದೆಯೋ ಅದೇ ವೇಗದಲ್ಲಿ ಫಿನಾನ್ಷಿಯಲ್ ಮಾರ್ಕೆಟ್ಸ್ ಕೂಡ ಬೆಳಿಬೇಕು. Financial Market ಬ್ಯಾಂಕಿಂಗ್ ಸೆಕ್ಟರ್ ಜೊತೆಗೆ ಪಾರ್ಟ್ನರ್ಶಿಪ್ನಲ್ಲಿ ಕೆಲಸ ಮಾಡಬೇಕು. ಆ ಮೂಲಕ ಆರ್ಥಿಕ ಅಭಿವೃದ್ಧಿಗೆ ಅಗತ್ಯವಾದ ನೆರವು ಸಿಗಬೇಕು. ಜೊತೆಗೆ ಕೋವಿಡ್ ನಂತರ ಸ್ಟಾಕ್ ಮಾರ್ಕೆಟ್ಗೆ ಬಂದಿರೋರು ಇದುವರೆಗೆ ಮಾರ್ಕೆಟ್ ಕರೆಕ್ಷನ್ನೇ ನೋಡಿರಲಿಲ್ಲ. ಒಂದು ವೇಳೆ ಮಾರ್ಕೆಟ್ ಕರೆಕ್ಷನ್ ಉಂಟಾದರೆ ಅದು ಮಾರ್ಕೆಟ್ ಸೆಂಟಿಮೆಂಟ್ ಹಾಗೂ ಜನರ ಖರ್ಚುಗಳ ಮೇಲೆ ಪರಿಣಾಮ ಬೀರುತ್ತೆ. ಅಮೆರಿಕನ್ ಮಾರ್ಕೆಟ್ನಲ್ಲಿ ದೊಡ್ಡ ಪ್ರಮಾಣದ ಕರೆಕ್ಷನ್ ಆದರೆ ಭಾರತದ ಮಾರ್ಕೆಟ್ ಮೇಲೋದ್ರ ಕ್ಯಾಸ್ಕೇಡಿಂಗ್ ಎಫೆಕ್ಟ್ಸ್ ಆಗ್ಬೋದು ಅಂತ ಎಚ್ಚರಿಕೆ ಕೊಟ್ಟಿದೆ ಈ Economic Survey. ಬಿಸ್ನೆಸ್ಗೆ ಸರ್ಕಾರ ಅಡ್ಡ ಬರಲ್ಲ. ಜಾಗತಿಕವಾಗಿ ಪರಿಸ್ಥಿತಿ ಅಷ್ಟು ಸರಿ ಇಲ್ಲದ ಈ ಟೈಮ್ನಲ್ಲಿ ದೇಶದ ಆರ್ಥಿಕ ಬೆಳವಣಿಗೆ ಹಾಗೂ ಉದ್ಯೋಗ ಸೃಷ್ಟಿಗಾಗಿ ಬಿಸ್ನೆಸ್ ಅಪರ್ಚುನಿಟೀಸ್ ಜಾಸ್ತಿ ಆಗಬೇಕು. ಇದಕ್ಕೆ Deregulation ಒಂದು ಉತ್ತಮ ದಾರಿ ಆಗ್ಬೋದು ಅಂತ ಆರ್ಥಿಕ ಸಮೀಕ್ಷೆ ಪ್ರಮುಖವಾಗಿ ಹೈಲೈಟ್ ಮಾಡಿ ಹೇಳಿದೆ. Deregulation ಅಂದರೆ ಇಂಡಸ್ಟ್ರಿಗಳಲ್ಲಿ ಅಥವಾ ಕೆಲ ಸೆಕ್ಟರ್ಗಳಲ್ಲಿ ಸರ್ಕಾರದ ಹಸ್ತಕ್ಷೇಪ ಕಮ್ಮಿ ಮಾಡೋದು.
ಈ ಸರ್ಕಾರಿ ಅಧಿಕಾರಿಗಳ ದೇವರಂಥ ಬಿಹೇವಿಯರ್ ಕಮ್ಮಿ ಮಾಡೋದು. ಇವರು ದೇವ್ರ ಥರ ಬಿಹೇವ್ ಮಾಡ್ತಾರೆ, ಬಂದು ಕಂಪನಿಗಳಿಗೆ ಟಾರ್ಚರ್ ಕೊಡ್ತಾರೆ, ಅದನ್ನು ಕಮ್ಮಿ ಮಾಡಬೇಕು. ಇವರು ಇಂಟರ್ಫಿಯರೆನ್ಸೇ ಇರಬಾರ್ದು, ಆ ರೀತಿ ಮಾಡಬೇಕು ಅಂತ ಸರ್ಕಾರ ಹೇಳಿದೆ. ಸದ್ಯಕ್ಕೆ ಸರ್ಕಾರ ಇಂಡಸ್ಟ್ರಿಗಳಲ್ಲಿ, ಎಂಪ್ಲಾಯ್ಮೆಂಟ್ಗಳಲ್ಲಿ ಹಾಗೂ ಎಜುಕೇಷನ್ ಸೆಕ್ಟರ್ನಲ್ಲಿ ಒಂದಷ್ಟು Deregulation ಮಾಡೋ ಪ್ಲಾನ್ನಲ್ಲಿದೆ. ಲೋಕಲ್ ಲೆವೆಲ್ನಲ್ಲಿ, ಸ್ಟೇಟ್ ಲೆವೆಲ್ನಲ್ಲಿ Deregulation ಆಗಬೇಕು ಅಂತ ಹೇಳಿದ್ದಾರೆ. ಸೊ ಭೂಮಿ ಖರೀದಿ, ಕಟ್ಟಡ ನಿರ್ಮಾಣ, ವಿದ್ಯುತ್, ನೀರು ಪೂರೈಕೆ, ಪುರಸಭೆ ಕಾನೂನು ಇವುಗಳಲ್ಲಿ Deregulation ಆಗಬಹುದು. ಎಂಪ್ಲಾಯ್ಮೆಂಟ್ನಲ್ಲಿ Deregulation ಅಂದರೆ ವರ್ಕಿಂಗ್ ಅವರ್ಸ್ನಲ್ಲಿ ಒಂದಷ್ಟು ಸುಧಾರಣೆ ಮಾಡ್ಬೋದು. ವಾರಕ್ಕೆ 55ರಿಂದ 60 ಗಂಟೆ ಕೆಲಸ ಮಾಡೋದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ಬೋದು ಅಂತ ಸರ್ವೆ ಹೈಲೈಟ್ ಮಾಡಿದೆ. ಅದರಲ್ಲೂ ಕೂಡ ದೈಹಿಕ ಶ್ರಮವನ್ನು ಬೇಡೋ ಫ್ಯಾಕ್ಟರಿ ವರ್ಕರ್ಗಳ ಓವರ್ ಟೈಮ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಸುಧಾರಣೆ ಬರ್ಬೋದು. ಅದೇ ರೀತಿ ಶಾಲಾ ಶಿಕ್ಷಣ ಹಾಗೂ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸುಧಾರಣೆ ಬರ್ಬೋದು. UGCಗೆ ಸಂಬಂಧಪಟ್ಟ ಒಂದಷ್ಟು ಬದಲಾವಣೆ, NEP ಗುರಿಗಳನ್ನು ತಲುಪೋಕೆ ಎಜುಕೇಷನ್ ಇನ್ಫ್ರಾ ಡಬಲ್ ಮಾಡೋಕೆ ಸರ್ವೆ ಸಲಹೆ ಕೊಟ್ಟಿದೆ. Land Pooling ಏನು? Land Pooling ಅಂದರೆ ಜನರ ಭೂಮಿಯನ್ನು ಸರ್ಕಾರ ಡೆವಲಪ್ ಮಾಡಿ ತಾನು ಮಾಡಿರೋ ಖರ್ಚಿನ ಪರವಾಗಿ ಒಂದಷ್ಟು ಜಾಗವನ್ನು ಇಟ್ಕೊಂಡು ಉಳಿದ ಜಾಗವನ್ನು ಮಾಲೀಕರಿಗೆ ಕೊಡೋದನ್ನು Land Pooling ಅಂತ ಕರೀತಾರೆ. ಇದರಿಂದಲೂ ಸುಧಾರಣೆ ಆಗಬಹುದು ಅಂತ ಸಮೀಕ್ಷೆ ಹೇಳಿದೆ. ಮೇನ್ ಸ್ಟ್ರೀಮ್ ಕೃಷಿಗಿಂತ ಅಂದರೆ ಬೆಳೆ ಬೆಳೆಯೋದಕ್ಕಿಂತ ಪಶುಸಂಗೋಪನೆ, ಮೀನುಗಾರಿಕೆ, ಅರಣ್ಯ ಕೃಷಿಯ ಬೆಳವಣಿಗೆ ಬೇಗ ಆಗಿದೆ. ಆ ಕ್ಷೇತ್ರಗಳು ಬೇಗ ಅಭಿವೃದ್ಧಿಯಾಗಿವೆ ಅನ್ನೋದನ್ನು ಹೈಲೈಟ್ ಮಾಡಲಾಗಿದೆ. ಕೃಷಿ ಜೊತೆಗೆ ಇನ್ಫ್ರಾ ಬೆಳವಣಿಗೆ, ನಗರಗಳಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ಗೆ ಹೆಚ್ಚಿನ ಫೋಕಸ್ ಮಾಡಲಾಗುತ್ತೆ ಅನ್ನೋ ಸುಳಿವು ಸಿಕ್ಕಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಲೇಟೆಸ್ಟ್ Economic Survey ರಿಪೋರ್ಟ್ನ ಇಂಪಾರ್ಟೆಂಟ್ ಅಂಶಗಳನ್ನು ಕ್ವಿಕ್ ಆಗಿ ನಿಮಗೆ ತಲುಪಿಸುವಂಥ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.